ಥೈರಾಯ್ಡ್ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಾಣಾಯಾಮವನ್ನು ಕುರಿತಾಗಿ ಮಾಹಿತಿ ನೋಡೋಣ. ಮುಖ್ಯವಾಗಿ ಈ ಸಮಸ್ಯೆ ಬರಲಿಕ್ಕೆ ಅಜೀರ್ಣನೇ ಕಾರಣ. ಹೆಣ್ಮಕ್ಕಳಿಗೆ ಮಾತ್ರ ಥೈರಾಯ್ಡ್ ಬರ್ತದೆ ಅಂತ ಹೇಳ್ತಿದ್ರು. ಈಗ ಗಂಡು ಮಕ್ಕಳಿಗೆಲ್ಲ ಥೈರಾಯ್ಡ್ ಜಾಸ್ತಿ ಆಗಿದೆ, ಸಣ್ಣ ಮಕ್ಕಳಿಗೆಲ್ಲ ಥೈರಾಯ್ಡ್ ಜಾಸ್ತಿ ಆಗ್ತದೆ. ಯಾಕೆ? ಅದಕ್ಕೆ ದಯವಿಟ್ಟು ದುಡ್ದಿರೋದೆಲ್ಲ ಆಸ್ಪತ್ರೆ ಖರ್ಚು ಮಾಡಲಿಕ್ಕೆ ಆಗಬಾರ್ದು. ನೀವು ದುಡ್ದಿರೋದು ನಿಮ್ಮ ಜೀವನಕ್ಕೆ ಆಗಬೇಕೇ ಹೊರತು. ಶಂಖ ಮುದ್ರೆಯನ್ನು ಮಾಡ್ಕೊಳ್ಳಿ. ಶಂಖ ಮುದ್ರೆಯನ್ನು ಮಾಡಿಕೊಂಡು ಕಪಾಲಭಾತಿ ಅಭ್ಯಾಸವನ್ನು ಮಾಡಿ. ಈ ಯೋಗ ಪ್ರಾಣಾಯಾಮದಿಂದ ನಿಮ್ಮ ಥೈರಾಯ್ಡ್ ಸಮಸ್ಯೆ ಯಾವುದೇ ಔಷಧಿಗಳಿಲ್ಲದೆ ಸಂಪೂರ್ಣವಾಗಿ ಒಂದು ಮೂರರಿಂದ ಮಿನಿಮಮ್ ಮೂರರಿಂದ ಆರು ತಿಂಗಳದೊಳಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಥೈರಾಯ್ಡ್ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಾಣಾಯಾಮವನ್ನು ಕುರಿತಾಗಿ ಮಾಹಿತಿ ನೋಡೋಣ. ಥೈರಾಯ್ಡ್ ಸಮಸ್ಯೆ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಈ ಸಮಸ್ಯೆ ಬರಲಿಕ್ಕೆ ಅಜೀರ್ಣನೇ ಕಾರಣ, ಮಲಬದ್ಧತೆಯೇ ಪ್ರಧಾನ ಕಾರಣ. ಅಜೀರ್ಣ ಮಲಬದ್ಧತೆಯಿಂದ ಸಮಸ್ಯೆ ಬರ್ತಾ ಇದೆ ಅಂತ ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಸಿಂಪ್ಟಮ್ಸ್ ಆಧಾರವಾಗಿ ರೋಗವನ್ನು ಗಮನಿಸ್ತಾ ಇದ್ದೇವೆ. ಸಿಸ್ಟಮಿನ ತೊಂದರೆಗಳು, ಸಿಸ್ಟಮ್ನಲ್ಲಿ ಆಗ್ತಕ್ಕಂಥ ಅವಘಡಗಳು, ಅದನ್ನು ಸರಿಯಾಗಿ ನಾವು ಗಮನಿಸ್ತಾನೆ ಇಲ್ಲ. ನಾವು ಮೂಲ ಕಾರಣವನ್ನು ನೋಡ್ತಾನೆ ಇಲ್ಲ. ಅದಕ್ಕಾಗಿ ಈ ಸಮಸ್ಯೆಗೆ ನಾವು ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮೊದಲು ಹೆಣ್ಮಕ್ಕಳಿಗೆ ಮಾತ್ರ ಥೈರಾಯ್ಡ್ ಬರ್ತದೆ ಅಂತ ಹೇಳ್ತಿದ್ರು. ಈಗ ಗಂಡು ಮಕ್ಕಳಿಗೆಲ್ಲ ಥೈರಾಯ್ಡ್ ಜಾಸ್ತಿ ಆಗಿದೆ, ಸಣ್ಣ ಮಕ್ಕಳಿಗೆಲ್ಲ ಥೈರಾಯ್ಡ್ ಜಾಸ್ತಿ ಆಗ್ತದೆ. ಯಾಕೆ? ಜೀವನ ಕ್ರಮ ಸರಿಯಾಗಿಲ್ಲ. ರಾತ್ರಿ ತಡವಾಗಿ ಮಲಗುವುದು ಈ ಒಂದು ಸಮಸ್ಯೆಗೆ ಪ್ರಧಾನ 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 ಕಾರಣ ಅಂತ ಹೇಳ್ಬೋದು. ರಾತ್ರಿ ತಡವಾಗಿ ಮಲಗುವುದು, ಬೆಳಗ್ಗೆ ಲೇಟಾಗಿ ಏಳೋದು ಥೈರಾಯ್ಡ್ ಸಮಸ್ಯೆಗೆ ಮೇನ್ ಮೇನ್ ಇಂಪಾರ್ಟೆಂಟ್ ರೀಸನ್ ಅಂತ ಹೇಳ್ಬೋದು. ಮತ್ತು ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ತಿನ್ನೋದು, ದುಶ್ಚಟಗಳನ್ನು ಮಾಡೋದು, ಇವೆಲ್ಲ ಕಾರಣಗಳಿಂದ ವಾತಪಿತ್ತ ಹೆಚ್ಚಿಗೆ ಮಾಡ್ತಕ್ಕಂಥ ಆಲೂಗಡ್ಡೆ, ಬದನೆಕಾಯಿ, ಹಸಿಮೆಣಸಿನ್ಕಾಯಿ ಇವೆಲ್ಲವನ್ನು ಹೆಚ್ಚಾಗಿ ತಿನ್ನೋದು ಥೈರಾಯ್ಡ್ ಸಮಸ್ಯೆಗೆ ಪ್ರಧಾನ ಕಾರಣ. ಹಾಗಾಗಿ ಇವೆಲ್ಲ ಆಹಾರ ಪದ್ಧತಿಗಳನ್ನು ಬಿಟ್ಟು ಸಾತ್ವಿಕ ಸಸ್ಯಾಹಾರವನ್ನು ಹಾಗೂ ಹಣ್ಣು, ತರಕಾರಿ, ಸೊಪ್ಪುಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಆ ಸಮಸ್ಯೆಗೆ ಸಮಸ್ಯೆಗೆ ಪರಿಹಾರ ಪ್ರಾರಂಭ ಆಗ್ತದೆ. ಸಿರಿಧಾನ್ಯಗಳನ್ನು ತಿನ್ನಿ, ರಾಗಿ, ಜೋಳ ಇವೆಲ್ಲ ಪದಾರ್ಥಗಳನ್ನು, ಸಾಂಪ್ರದಾಯಿಕ ಪದಾರ್ಥಗಳೇ, ಸಾಂಪ್ರದಾಯಿಕ ಆಹಾರಗಳೇ ಉತ್ತಮ ಆರೋಗ್ಯಕ್ಕೆ ಭದ್ರ ಬುನಾದಿ. ರೊಟ್ಟಿ ತಿನ್ನಿ, ಮುದ್ದೆ ತಿನ್ನಿ, ಈ ಒಂದು ಸಾಂಪ್ರದಾಯಿಕವಾಗಿ ನಿಮ್ಮ ಅಜ್ಜ ಮುತ್ತಜ್ಜ ಏನೇನು ತಿನ್ಕೊಂಡು ಬಂದಿದ್ರಲ್ಲ ಅದನ್ನೇ ನೀವು ನಿಮ್ಮ ಆಹಾರವಾಗಿ ಇಟ್ಕೊಳ್ಬೇಕೇ ಹೊರತು ಈಗ ಏನೇನೋ ಬಂದಿದಾವಲ್ಲ ಪಿಜ್ಜಾ, ಬರ್ಗರು, ಅದು ಇದು, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ಇವು ನೀವೇನಾದರೂ ತಿಂದರೆ ನಿಮ್ಮ ಸಮಾಧಿನ ನೀವೇ ತೋಡ್ಕೊಂಡಂಗಾಗುತ್ತೆ. ಅದಕ್ಕೆ ದಯವಿಟ್ಟು ದುಡ್ದಿರೋದೆಲ್ಲ ಆಸ್ಪತ್ರೆ ಖರ್ಚು ಮಾಡಲಿಕ್ಕೆ ಆಗಬಾರ್ದು. ನೀವು ದುಡ್ದಿರೋದು ನಿಮ್ಮ ಜೀವನಕ್ಕೆ ಆಗಬೇಕೇ ಹೊರತು ಆಸ್ಪತ್ರೆಗಳ ಪಾಲಾಗಬಾರ್ದು, ಔಷಧಿಗಳ ಪಾಲಾಗಬಾರ್ದು ಅಂತ ಹೇಳಿದ್ರೆ ಜೀವನ ಒಂದು ಆಸ್ಪತ್ರೆಗಳ ಮುಂದೆ ಗುಲಾಮಿ ಒಂದು ವ್ಯವಸ್ಥೆಯಲ್ಲಿ ನಿಲ್ಲಬಾರ್ದು ಅಂತ ಹೇಳಿದ್ರೆ ತಾವು ದಯವಿಟ್ಟು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಯೋಗ ಮಾಡಬೇಕು, ಜೊತೆಗೆ ಆಹಾರ ಪದ್ಧತಿನ ಬದಲಾಯಿಸ್ಕೊಳ್ಬೇಕು. ಈಗ ಪ್ರಪ್ರಥಮವಾಗಿ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು ಒಂದಿಷ್ಟು ಯೋಗಾಸನಗಳ ಅಭ್ಯಾಸ. ಆ ಯೋಗಾಸನಗಳ ಅಭ್ಯಾಸವನ್ನು ಈಗ ಹೇಗೆ ಮಾಡಬೇಕು ಅಂತ ನೋಡೋಣ. ಈ ಯೋಗಾಸನಗಳ ಅಭ್ಯಾಸ, ಸಾರಿ ಪ್ರಾಣಾಯಾಮಗಳ ಅಭ್ಯಾಸ. ಆ ಪ್ರಾಣಾಯಾಮಗಳ ಅಭ್ಯಾಸದಿಂದ ನಿಮ್ಮ ಥೈರಾಯ್ಡನ್ನು ಸಂಪೂರ್ಣವಾಗಿ ತಾವು ಗುಣಪಡಿಸ್ಕೊಳ್ಬೋದು. ಯಾವ ಅಭ್ಯಾಸ ಅಂತ ಹೇಳಿದ್ರೆ ಶಂಖ ಮುದ್ರೆಯನ್ನು ಮಾಡ್ಕೊಳ್ಳಿ. ಶಂಖ ಮುದ್ರೆಯನ್ನು ಮಾಡಿಕೊಂಡು ಕಪಾಲಭಾತಿ ಅಭ್ಯಾಸವನ್ನು ಮಾಡಿ. ಒಂದು ಹತ್ತು ನಿಮಿಷ ಕಪಾಲಭಾತಿಯನ್ನು ಶಂಖ ಮುದ್ರೆಯಲ್ಲಿ ಅಭ್ಯಾಸ ಮಾಡಿ. ಜೊತೆಗೆ ಇದೇ ಶಂಖ ಮುದ್ರೆಯಲ್ಲಿ ಉಜ್ಜಾಯಿ ಪ್ರಾಣಾಯಾಮ. ಉಜ್ಜಾಯಿ ಪ್ರಾಣಾಯಾಮ, ಆಮೇಲೆ ಕಪಾಲಭಾತಿ ಪ್ರಾಣಾಯಾಮ ಶಂಖ ಮುದ್ರೆಯಲ್ಲೇ ಅಭ್ಯಾಸ ಮಾಡಬೇಕು. ಶಂಖ ಮುದ್ರೆ ಥೈರಾಯ್ಡ್ ಗ್ರಂಥಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಹೈಪರ್ ಥೈರಾಯ್ಡಿಸಮ್ ಆಗಿರ್ಬೋದು, ಹೈಪೋ ಥೈರಾಯ್ಡಿಸಮ್ ಆಗಿರ್ಬೋದು, ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. T three, T four, T S ಎಚ್ಗಳು balance ಆಗಿ ನಿಮ್ಮ ಥೈರಾಯ್ಡ್ ಯಾವುದೇ ಇರಲಿ ಸಂಪೂರ್ಣವಾಗಿ ಸರಿಯಾಗುತ್ತೆ. ಅದರಿಂದ ಕೆಲವು ಸಂದರ್ಭದಲ್ಲಿ ಇಲ್ಲಿ ತುಂಬ ಇನ್ಫೆಕ್ಷನ್ ಆಗಿ ಗಡ್ಡೆ ಆಗಿರುತ್ತೆ, ಗಾಯ್ಟರ್ ಅಂತ ಹೇಳ್ತಾರೆ. ಅದೆಲ್ಲ ಇನ್ಫೆಕ್ಷನ್ಗಳು, ಇನ್ಫ್ಲಮೇಷನ್ಗಳನ್ನು ಸಂಪೂರ್ಣವಾಗಿ ಸರಿಪಡಿಸ್ತಕ್ಕಂಥ ಪ್ರಾಣಾಯಾಮಗಳಿವು. ಜೊತೆಗೆ ಆದ್ಮೇಲೆ ಇನ್ನೊಂದು ಪ್ರಾಣಾಯಾಮ ಇದೆ, ಭ್ರಾಮರಿ ಪ್ರಾಣಾಯಾಮ ಅಂಥೇಳಿ, ನಾಡಿ ಶೋಧನ ಪ್ರಾಣಾಯಾಮ ಅಂಥೇಳಿ. ಆ ಎರಡೂ ಪ್ರಾಣಾಯಾಮಗಳ ಅಭ್ಯಾಸವನ್ನು ನೀವು ಮಾಡಬೇಕು. ಮೊದಲು ನಾಡಿ ಶೋಧನ ಮಾಡಿ, ಆಮೇಲೆ ಕೊನೆಗೆ ಭ್ರಾಮರಿ ಮಾಡಿ. ನಾಡಿ ಶೋಧನ ಪ್ರಾಣಾಯಾಮ ಅಂದರೆ ಎಡಗಡೆ ಉಸಿರು ಬಿಡೋದು, ಎಡಗಡೆ ತೆಗೆದುಕೊಳ್ಳೋದು, ಬಲಗಡೆ ಬಿಡೋದು, ಬಲಗಡೆ ತೆಗೆದುಕೊಳ್ಳೋದು, ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಈ ಅಭ್ಯಾಸವನ್ನು ಮಾಡೋದು. ಆ ನಾಡಿ ಶೋಧನದ ಅಭ್ಯಾಸದಲ್ಲಿ ಅಪಾನ ಮುದ್ರೆ ಮತ್ತು ಪ್ರಾಣ ಮುದ್ರೆಯನ್ನು ಬಳಸಬೇಕು. ಒಂದು ಹತ್ತು ನಿಮಿಷ, ಐದು ನಿಮಿಷ ಅಪಾನ ಮುದ್ರೆ, ಐದು ನಿಮಿಷ ಪ್ರಾಣ ಮುದ್ರೆಯಲ್ಲಿ ಅಭ್ಯಾಸವನ್ನು ಮಾಡೋದು. ನಾಡಿ ಶೋಧನೆ ಹೇಗೆ ಮಾಡೋದು ಅಂತೇಳಿ ನಾವೊಂದು ಎಪಿಸೋಡ್ನಲ್ಲಿ ಆಲ್ರೆಡಿ ಅದರ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಟ್ಟಿದ್ದೇವೆ. ಅದನ್ನು ಹೇಗೆ ಮಾಡಬೇಕು, ಯಾವೆಲ್ಲ ಪರಿಕ್ರಮಗಳನ್ನು ಅದರಲ್ಲಿ ಅನುಸರಿಸಬೇಕು ಅಂತಕ್ಕಂಥದ್ದನ್ನು ವೈದ್ಯಶ್ರೀ ಚನ್ನಬಸವಣ್ಣ ನಾಡಿ ಶೋಧನ ಪ್ರಾಣಾಯಾಮ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋ ಸಿಗ್ತದೆ. ಇನ್ನು ಇದಾದ ಮೇಲೆ ಆದ್ಮೇಲೆ ಕೊನೆಗೆ ಭ್ರಾಮರಿ ಪ್ರಾಣಾಯಾಮ. ಕಣ್ಣು, ಮೂಗಿನ ಒಂದು ಹೊಳ್ಳೆಯನ್ನು ಕೆಳಭಾಗದಲ್ಲಿ, ಮೂಗಿನ ತುದಿಯ ಭಾಗದಲ್ಲಿ ಈ ರೀತಿ ಸ್ಪರ್ಶ ಮಾಡಿ, ಗದ್ದದ ಮಧ್ಯದಲ್ಲಿ ಈ ರೀತಿ ಸ್ಪರ್ಶ ಮಾಡಿ, ಹೆಬ್ಬೆರಳಿನಿಂದ ಕಿವಿಯನ್ನು ಸಂಪೂರ್ಣ ಮುಚ್ಚಿ ಉಸಿರು ತೆಗೆದುಕೊಳ್ಬೇಕು. ಉಸಿರು ಬಿಡ್ಬೇಕಾದ್ರೆ ಮೂಗನ್ನು ನೈಂಟಿ ಪರ್ಸೆಂಟ್ ಕ್ಲೋಸ್ ಮಾಡಿ ಹೀಗೆ ಅಭ್ಯಾಸ ಮಾಡಬೇಕು. ಈ ಎಲ್ಲ ಅಭ್ಯಾಸಗಳಿಂದಾಗಿ ನಿಮ್ಮ ಆ ಒಂದು ಥೈರಾಯ್ಡ್ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗೇ ಆಗುತ್ತೆ. ಈ ಯೋಗ ಪ್ರಾಣಾಯಾಮದಿಂದ ನಿಮ್ಮ ಥೈರಾಯ್ಡ್ ಸಮಸ್ಯೆ ಯಾವುದೇ ಔಷಧಿಗಳಿಲ್ಲದೆ ಸಂಪೂರ್ಣವಾಗಿ ಒಂದು ಮೂರರಿಂದ ಮಿನಿಮಮ್ ಮೂರರಿಂದ ಆರು ತಿಂಗಳದೊಳಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆಹಾರ ಪದ್ಧತಿ ಬಹಳ ಮುಖ್ಯ, ಅದನ್ನು ರೂಢಿಸ್ಕೊಳ್ಳೇಬೇಕು. ಬೇಗ ಮಲಗಿ ಬೇಗ ಏಳೋದು, ಆಮೇಲೆ ಆಹಾರ ಶುದ್ಧವಾಗಿರ್ತಕ್ಕಂಥ ಆಹಾರವನ್ನು ತಿನ್ನೋದು ಬಹಳ ಮುಖ್ಯ. ಅದನ್ನೇನಾದರೂ ನೀವು ಅಳವಡಿಸ್ಕೊಳ್ಳದೇ ಇದ್ದರೆ ನೀವು ಎಷ್ಟೇ ಪ್ರಾಣಾಯಾಮ ಮಾಡಿದ್ರು ಎಷ್ಟೇ ಯೋಗ ಮಾಡಿದ್ರು ಏನಾಗ್ತದೆ, ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಗ್ತದೆ, ಉಪಯೋಗ ಆಗೋದಿಲ್ಲ, ನಿರುಪಯೋಗ ಆಗ್ತದೆ. ಸರಿಯಾದರೂ ಕೂಡ ತಕ್ಕ ಮಟ್ಟಿಗೆ ಆಗುತ್ತೆ, ಪರಿಪೂರ್ಣವಾಗಿ ಆಗೋದಿಲ್ಲ. ಅದಕ್ಕೆ ಪರಿಪೂರ್ಣವಾದ ಆಹಾರ ಪರಿವರ್ತನೆ, ಜೀವನ ಶೈಲಿಯ ಪರಿವರ್ತನೆ. ಯೋಗ ಅಂತ ಹೇಳಿದ್ರೆ ಇದೆ ಶಿಸ್ತುಬದ್ಧ ಜೀವನ, ಶಿಸ್ತುಬದ್ಧ ಆಹಾರ, ಶಿಸ್ತುಬದ್ಧ ಒಂದು ಯೋಗದ ಅಭ್ಯಾಸದ ಪ್ರಕ್ರಿಯೆಗಳು. ಇವುಗಳಿಂದ ನೀವು ಸಂಪೂರ್ಣವಾಗಿ ಯೋಗಿಗಳಾಗ್ಬೋದೇ ಹೊರತು ಇಲ್ಲಾಂದ್ರೆ ಅರ್ಧಂಬರ್ಧ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಮಾಡಿ ಜೊತೆಗೆ ಒಂದು ಮನೆ ಮದ್ದನ್ನು ಹೇಳ್ತೇನೆ. ಒಂದು ಚಮಚ ಬೆಲ್ಲ, ಒಂದು ಚಮಚ ಮೆಂತ್ಯ ಪುಡಿ, ಹಾಗೆ ಒಂದು ಚಮಚ ನಾಟಿ ಹಸುವಿನ ತುಪ್ಪ, ಈ ಮೂರನ್ನು ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಸೇವನೆ ಮಾಡಿ. ಒಂದು ನೂರು ಎಮ್ ಎಲ್ ಅಥವಾ ಇನ್ನೂರು ಎಮ್ ಎಲ್ ಬಿಸಿನೀರನ್ನು ಸೇವನೆ ಮಾಡಿ. ಜೊತೆಗೆ ಟೀ ಕಾಫಿ ಬಿಟ್ಬಿಡಬೇಕು. ಅದರ ಬದಲಾಗಿ ಧನಿಯಾ ಕಷಾಯವನ್ನು ಕುಡಿಬೇಕು. ಹಾಗಾದ ಮೇಲೆ ಕೊನೆಗೆ ರಾತ್ರಿ ಮಲಗೋ ಸಂದರ್ಭದಲ್ಲಿ ಎರಡು ಟೈಮ್ ಧನಿಯಾ ಕಷಾಯ ಕುಡೀರಿ. ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಎರಡು ಚಮಚ ಹರಳೆಣ್ಣೆಯನ್ನು ಕುಡಿದು ಅದಾದಮೇಲೆ ಒಂದು ನೂರು ಎಮ್ ಎಲ್ ಬಿಸಿನೀರನ್ನ ಕುಡಿಬೇಕು. ಇದಿಷ್ಟು ಮಾಡೋದ್ರಿಂದ ಇವಿಷ್ಟೆಲ್ಲ ಮನೆ ಮದ್ದುಗಳನ್ನು, ಪ್ರಾಣಾಯಾಮಗಳ ಅಭ್ಯಾಸಗಳನ್ನು, ಆಹಾರ ಪದ್ಧತಿಯಲ್ಲಿ ಪರಿವರ್ತನೆಗಳನ್ನು, ಜೀವನ ಶೈಲಿಯಲ್ಲಿ ಪರಿವರ್ತನೆಗಳನ್ನು ಮಾಡ್ಕೊಳ್ಳೋದ್ರಿಂದ ಥೈರಾಯ್ಡ್ ಸಮಸ್ಯೆ ಕ್ಯೂರ್ ಆಗುತ್ತೆ. ಥೈರಾಯ್ಡ್ ಸಮಸ್ಯೆ ಬರಲಿಕ್ಕೆ ಗರ್ಭಕೋಶದ ಸಮಸ್ಯೆಗಳು ಕೂಡ ಕಾರಣ ಆಗಿರ್ತವೆ. ಈ ಒಂದು ಪ್ರಕ್ರಿಯೆಯಲ್ಲಿ ಗರ್ಭಕೋಶದ ಸಮಸ್ಯೆಗಳು ಹೋಗ್ತವೆ. ಗರ್ಭಕೋಶದ ಸಮಸ್ಯೆ ಥೈರಾಯ್ಡು, ಥೈರಾಯ್ಡ್ ಸಮಸ್ಯೆಯಿಂದ ಗರ್ಭಕೋಶದ ಸಮಸ್ಯೆ, ಇವೆಲ್ಲ ಒಂದಕ್ಕೊಂದು ಲಿಂಕ್ ಆಗಿರ್ತವೆ. ಗಂಡು ಮಕ್ಕಳಿಗೆ ಕೂಡ ಆಹಾರ ಪದ್ಧತಿಯಿಂದನೇ ಥೈರಾಯ್ಡ್ ಬರ್ತಾ ಇದೆ. ಚಿಕ್ಕ ಮಕ್ಕಳಿಗೆ ಕೂಡ ಒಂದು ವಿಕಾರದಿಂದನೇ ಥೈರಾಯ್ಡ್ ಬರ್ತಾ ಇದೆ. ಅದಕ್ಕೆ ಸಣ್ಣ ಮಕ್ಕಳಿಗೆ ಚಾಕ್ಲೇಟು, ಬಿಸ್ಕೆಟು, ಬ್ರೆಡ್ ಇವೆಲ್ಲ ಒಂದು ಕೆಟ್ಟ ಆಹಾರಗಳಿಂದ ದೂರ ಇಡಿ. ಮಕ್ಕಳಿಗೆ ಬರ್ತಕ್ಕಂಥ ಈ ಒಂದು ಥೈರಾಯ್ಡ್ ಅಂತಕ್ಕಂಥ ಮರಣ ಮರಣಾಂತಿಕ ಕಾಯಿಲೆ ಅಂತಲೇ ಹೇಳ್ಬೋದು ಇದಕ್ಕೆ. ಯಾಕಂದ್ರೆ ಜೀವನ ಇದ್ದೂ ಸತ್ತಂಗಾಗುತ್ತೆ ಇದು. ಸಣ್ಣ ಮಕ್ಕಳಿಗೆ ಈ ಥೈರಾಯ್ಡ್ ಬಂತಂದ್ರೆ ಮುಂದೆ ಕತೆ ಏನ, ರಾಸಾಯನಿಕ ಔಷಧಿಗಳ ಸೈಡ್ ಎಫೆಕ್ಟಿಂದ ದೊಡ್ಡ ತೊಂದರೆ ಆಗುತ್ತೆ. ಅದಕ್ಕೆ ಇವೆಲ್ಲವನ್ನು ಚೇಂಜ್ ಮಾಡ್ಕೊಳ್ಳೋದ್ರಿಂದ ನೀವು ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು, ಥೈರಾಯ್ಡಿಂದ ಸಂಪೂರ್ಣ ಹೊರಬರ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲಿ ಕೂಡ ಫಾಲೋ ಮಾಡಿ. ಆದ್ಮೇಲೆ ತಮ್ಮ ಬೆಂಬಲದಿಂದ ನಾವಿಷ್ಟೊಂದು ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಒಂದು ಚಾನಲ್ ಆಗಿ ನಮ್ಮ ಚಾನಲ್ ಬೆಳೆದಿದೆ. ನಾವು ಮತ್ತು ಬಸವರಾಜರು ತಮಗೆ ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿದರೂ ಕೂಡ ಸಾಲದು. ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಶರಣಾರ್ಥಿ.